ಈ ಮನುಷ್ಯ ಜನ್ಮದಿಂದ ಪ್ರಾಣಿ ಜನ್ಮಕ್ಕೆ ಹೋಗಬಹುದೇನ್ರಿ ಅಂತ ಕೇಳ್ತಾರೆ. ಇದರಲ್ಲಿ ಭಿನ್ನಾಭಿಪ್ರಾಯ ಅದಾವ. ಮನುಷ್ಯ ಜನ್ಮ ಬಂದ ನಂತರ ಪ್ರಾಣಿ ಜನ್ಮಕ್ಕೆ ಹೋಗೋದಿಲ್ಲ ಅಂತ ಕೆಲವರು ಹೇಳ್ತಾರೆ. ಕೆಲವರು ಹೇಳ್ತಾರೆ ಪ್ರಾಣಿ ಜನ್ಮಕ್ಕೆ ಹೋಗ್ಬೋದು ಅಂತ ಹೇಳ್ತಾರೆ. ಸಾಮಾನ್ಯ ಭಾರತೀಯರು ಉಪನಿಷತ್ನಲ್ಲಿ ಪ್ರಾಣಿ ಜನ್ಮಕ್ಕೆ ಹೋಗ್ಬೋದು ಅಂತ ಹೇಳ್ತಾರೆ. ಒಂದು ನೇಪಲ್ಸದ ಕಥೆ ಹೇಳ್ತೀನಿ ನಾನು ನಿಮಗೆ. ನೇಪಲ್ಸ್ ನಗರದ ಪ್ರಾಣಿ ಸಂಗ್ರಹಾಲಯದ ಮೊಸಳೆ ಕಥೆ ಅಂತ ಒಮ್ಮೆ ಈ ಎರಡು ಸಲ ಬಂದದ್ದು, ಕಸ್ತೂರಿಯಲ್ಲಿ ಬಂದದ್ದು, 1981ರಲ್ಲಿ ಪ್ರಕಟ ಆಗ್ಯದ. ಅದನ್ನು ನಾವು ಓದಿ ರೆಕಾರ್ಡ್ ಮಾಡಿದ್ದೀನಿ. ಮತ್ತು ನಾವು ಪ್ರವಚನ ಹೇಳ್ಬೇಕಾದ್ರೆ ರೆಕಾರ್ಡ್ ಮಾಡ್ಬೇಕಾಕತಿ. ನೀವು ಓದಿ ಬಿಟ್ಬಿಡ್ತೀರಿ, ಮರ್ತು ಬಿಡ್ತೀರಿ. ನಾವು ಮರ್ತ್ರ ಹೆಂಗೆ ಪ್ರವಚನ ಹೇಳ್ಬೇಕು ನಿಮ್ಗೆ? ಅದಕ್ಕಾಗಿ ಅದನ್ನು ರೆಕಾರ್ಡ್ ಮಾಡಿದ್ದೀನಿ. ಏನಪ್ಪ ಅಂತಂದರೆ, ಗಂಗಾ ನದಿಯಲ್ಲಿ ಒಬ್ಬ ಬಾಲಕ ನೀರು ತುಂಬಿಕೊಂಡು ಬರುವಂಥ ಪ್ರಸಂಗದಲ್ಲಿ ಅವನು ಕೊಡದಾಗ ಒಂದು ಸಣ್ಣ ಮೊಸಳೆ ಮರೆ ಬಂತು. ಆ ಮೊಸಳೆ ಮರೆ ಬಂದಾಗ ಕಾಶಿ ಕ್ಷೇತ್ರ ನೋಡ್ಲಿಕ್ಕೆ ಬಂದಿರತಕ್ಕಂಥ ಒಬ್ಬ ಶೆಲ್ಲಿನಿ ಅಂತ ತಿಳ್ಕೊಂಡು ಒಬ್ಬ ಇಟಲಿ ದೇಶದವನು, ಅವನೇನು ಮಾಡ್ದ, ಆ ಮಗು ತಂದಿರತಕ್ಕಂಥ ಪುಟಾಣಿ ಮೊಸಳಿ ಮರಿಯನ್ನು ನೋಡಿ, ಏ ತಮ್ಮ ಇದನ್ನು ಕೊಡೋ ಅಂದ. ದುಡ್ಡು ಕೊಡ್ರಿ ಅಂದ. ಅವನು ಅವ್ರಿಗೇನು ದುಡ್ಡು ಕೊಟ್ಟ, ಅದನ್ನು ತೆಗೆದುಕೊಂಡು ಹೋದ. ತೆಗೆದುಕೊಂಡು ಹೋಗಿ ಆ ನೇಪಲ್ಸ್ ಅಂತೇನು ಆ ದೇಶದಲ್ಲಿ ಒಂದು ದೊಡ್ಡ ಪ್ರಾಣಿ ಸಂಗ್ರಹಾಲಯ ಅದಕ್ಕೆ ಒಯ್ದು ಕೊಟ್ಟ. ಅದು 70 ವರ್ಷಗಳವರೆಗೆ ಅಲ್ಲಿ ಸುಖವಾಗಿತ್ತು. ಇದ್ದಕ್ಕಿದ್ದಂತೆ 70 ವರ್ಷ ಆದ ನಂತರ ವ್ರಣ ಆಯ್ತಂತೆ, ದೊಡ್ಡ ಹುಣ್ಣಾಯಿತು. ಆ ಹುಣ್ಣನ್ನು ಆಪರೇಷನ್ ಮಾಡಬೇಕಂತ ಭಾಳ ಪ್ರಯತ್ನ ಪಟ್ರಂತ ಡಾಕ್ಟರ್ಸು. ಆದ್ರೆ ಅದು ಭಯಂಕರವಾದ ಪ್ರಾಣಿ, ಮೊಸಳಿ ನೋಡ್ರಿ ಇಲ್ಲ ನೀವು, ಏಟ್ ಭಯಂಕರವಾಗಿರ್ತತಿ. ಅದನ್ನು ಕಟ್ಟಿ ಹಾಕಿ ಆಪರೇಷನ್ ಮಾಡಬೇಕಲ್ಲ, ಕಟ್ಟಿ ಹಾಕಿ ಆಪರೇಷನ್ ಮಾಡೋಕೆ ಅವ್ರಿಗೆ ಸಾಧ್ಯ ಆಗಲಿಲ್ಲ. ಅಂಥ ಒಂದು ಪ್ರಸಂಗದೊಳಗೆ ಇದ್ದಕ್ಕಿದ್ದಂತೆ ಒಬ್ಬ ಸಾಧು ಬಂದ, ಸುಬೋಧಾನಂದಜಿ ಅಂತ ಅವನ ಸಾಧುನ ಹೆಸರು. ಬಂದು ಅವನು ಏ ಸುರೇಖಾ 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 ಅಂತ ಕೂಗ್ದ. ಅದು ಮೊಸಳೆ ಒಮ್ಮೆ ಬಂತು. ಬಂದ ಕೂಡಲೇ, ಏಯ್ ನಿನ್ನ ಜನ್ಮ ಇನ್ನೂ ಪೂರ್ತಿ ಆಗಿಲ್ಲ, ನಿನ್ನ ಕರ್ಮ ಹರಿಬೇಕಾದ್ರೆ ಇನ್ನೂ ಸ್ವಲ್ಪ ಸಮಯ ಬೇಕು, ಆದ್ದರಿಂದ ನೀನು ಗಲಾಟೆ ಮಾಡಬೇಡ, ಸುಮ್ಮನೆ ಇರು, ಆಪ್ರೇಷನ್ ಮಾಡಿಸ್ಕೋ, ನಿನಗೆ ಒಳ್ಳೇದಾಗತ್ತೆ ಅಂಥೇಳಿ ಅವನು ತಂದಿರತಕ್ಕಂಥ ಕಮಂಡಲದ ನೀರೇನಿತ್ತು ಅದನ್ನು ಪ್ರೋಕ್ಷಣೆ ಮಾಡಿದ. ಅದು ಸುಮ್ಮನೆ ಮಲಗಿತು. ಆಮೇಲೆ ಆಪ್ರೇಷನ್ ಮಾಡಿದರು, ಸಕ್ಸಸ್ಫುಲ್ ಆಯಿತು. ಈ ಸುಬೋಧಾನಂದಜಿ ಮತ್ತು ಈ ಮೊಸಳಿಗೆ ಏನು ಸಂಬಂಧ ರೀ ಅಂತ ಕೇಳಿದರೆ, ಹಿಂದಿನ ಜನ್ಮದಲ್ಲಿ ಅವನು ಶಂಕರದೇವ ಅಂತ ದೊಡ್ಡ ವಕೀಲಿದ್ದ, ಮತ್ತು ಈಕೆ ಹಿಂದಿನ ಜನ್ಮದಲ್ಲಿ ಸುರೇಖಾ ಅಂತ ಪಕ್ಕದ ಮನೆಯ ಒಬ್ಬ ಹುಡುಗಿ. ಇಬ್ಬರು ಪರಸ್ಪರ ಪ್ರೀತಿ ಮಾಡಿದರು. ಮೊಬ್ಬತ್ತು ಹೋಗ ಅಂತೀರಲ್ಲ ನೀವು, ಏನು ಮಾಡಿದ್ರು? ಇಬ್ಬರು ಪ್ರೀತಿ ಮಾಡಿದರು. ಆದರೆ ಯಾವುದೋ ಕಾರಣಕ್ಕಾಗಿ ನಮ್ಮ ದೇಶದೊಳಗೆ ನಿಮಗೆ ಜಾತಿ ಗೀತಿ ಅಡ್ಡ ಬರ್ತಾವೆ ನೋಡು, ಅದಕ್ಕಾಗಿ ಆ ಸುರೇಖಾನ್ ಏನು ಮಾಡಿದ್ರು ಅಂತಂದ್ರೆ ಒಬ್ಬ ಮುದುಕನಿಗೆ ಲಗ್ನ ಮಾಡಿಕೊಟ್ರು. ಮುದುಕನ ಲಗ್ನ ಮಾಡಿಕೊಟ್ಕೊಳ್ಳೇನೆ ಆ ಸುರೇಖಾಗ ಭಾಳ ತ್ರಾಸಾಯಿತು, ನೋವಾಯಿತು. ಯಾಕಂದ್ರೆ ಅವನನ್ನು ಪ್ರೀತಿ ಮಾಡಿದ್ಲು, ಹರಿದವ ಇದ್ದ, ಇದು ಮುದುಕ, ಅದು ಮನಸ್ಸು ಹೆಂಗೆ ಬರ್ಬೇಕು? ಹೋಗಿ ಏನು ಮಾಡಿದ್ಲು ಆಕೆ, ಗಂಗಾ ನದಿ ಹಾರ್ಕೊಂಡು ಸತ್ತೋದು, ಆತ್ಮಹತ್ಯೆ ಮಾಡ್ಕೊಂಡು. ಮುಂದಿನ ಜನ್ಮದಾಗ ಅದೇನಾಗಿತ್ತು? ಮೊಸಳೆ ಆಗಿತ್ತು. ಅದೇ ಮೊಸಳಿ ಅಲ್ಲಿ ಹೋಗಿತ್ತು ನೇಪಲ್ಸ್ ಪ್ರಾಣಿ ಸಂಗ್ರಹಾಲಯಕ್ಕೆ. ಇವನು ಮುಂದಿನ ಜನ್ಮದಲ್ಲಿ ಒಬ್ಬ ದೊಡ್ಡ ಸಾಧುವಾಗಿದ್ದ, ಸುಬೋಧಾನಂದಜಿ ಅಂತ ತಿಳ್ಕೊಂಡು ದೊಡ್ಡ ಸಾಧುವಾಗಿದ್ದ, ಮಹಾತ್ಮನಾಗಿದ್ದ. ಅವನು ಹೋಗಿ ಆಕೆಯ ಕರ್ಮವನ್ನು, ಆ ಮೊಸಳಿ ಕರ್ಮವನ್ನು ಹರಿದು ಅದನ್ನು ಉದ್ಧಾರ ಮಾಡಿದ ಅಂತಂದು ಮೊಸಳಿ ಕಥೆ ಬರ್ತದೆ. ಇಲ್ಲಿ ಏನಿದ್ರ ಅರ್ಥ ಅಂತಂದ್ರೆ, ಪ್ರಾಣಿ ಜನ್ಮಕ್ಕೂ ಮನುಷ್ಯ ಜನ್ಮದಿಂದ ಹೋಗಬಹುದು ಅನ್ನುವಂಥದ್ದನ್ನು ನಾವು ತಿಳಿದುಕೊಳ್ಬಹುದು. ಇನ್ನೊಂದು ಪ್ರಶ್ನೆ, ಅನೇಕ ಪ್ರಶ್ನೆ ಕೇಳ್ತಾರೆ, ಎಲ್ಲ ಹೇಳ್ತೀನಿ. ಹೌದ್ರಿ ಸ್ವಾಮಿಗಳ, ಹೇಳ್ತೀರಿ ಹಿಂದಿನ ಜನ್ಮ ಇರ್ತು ಮುಂದಿನ ಜನ್ಮ ಬರ್ತದ ಅಂತ ಹೇಳ್ತೀರಲ್ಲ, ಮತ್ತೆ ಹಿಂದಿನ ಜನ್ಮದ ನಮ್ಮ ನೆನಪು ಯಾಕೆ ಆಗೋದಿಲ್ಲ? ನನ್ನ ಪ್ರಶ್ನೆ ಕೇಳ್ತಾರೆ, ಹಿಂದಿನ ಜನ್ಮದ ನೆನಪು ಯಾಕೆ ಆಗೋದಿಲ್ಲ? ನೋಡ್ರಿ, ಹಿಂದಿನ ಜನ್ಮದ ನೆನಪು ಆದ್ರೆ ನಾವು ಎಷ್ಟು ಸುಖವಾಗಿರ್ಲಿಕ್ಕೆ ಸಾಧ್ಯವೇ? ಈಗ ನೋಡ್ರಿ, ನಿಮಗೆ ಹಿಂದಿನ ಜನ್ಮ ಹಿಂದಿನ ಜನ್ಮ ಹಿಂದಿನ ನಾಲ್ಕೈದು ಜನ್ಮ ಗೊತ್ತಾಯ್ತು ಅಂತ ತಿಳ್ಕೊಳ್ರಿ. ಅವಾಗ ಹಿಂದಿನ ಜನ್ಮದ ಗಂಡ ಗೊತ್ತಾಕತಿ, ಗಂಡನ ಕೂಡ ಲಗ್ನ ಮಾಡ್ಕೊಂಡದ್ದು, ಗೋವಾಕ್ಕೆ ಹೋಗಿದ್ದು, ಹನಿಮೂನ್ ಮಾಡಿ ಬಂದದ್ದು, ಮೈಸೂರಿಗೆ ಹೋಗಿದ್ದು ಎಲ್ಲ ಗೊತ್ತಾಕತಿ. ಆಕತಿ ಇಲ್ಲ? ಆಕತಿ. ಆವಾಗ ಯಾರ್ಯಾರ ಗಂಡನ ಕೂಡ ಎಷ್ಟೆಷ್ಟು ಮಕ್ಳಿದ್ದೂ ನೆನಪಾಕವು. ಆವಾಗ ನಿಮ್ಮ ಮನಸ್ಸು ಹೆಂಗಾಗ್ಬೋದು ವಿಚಾರ ಮಾಡ್ರಿ. ಅದರಂತೆ ನಿಮಗೂ ಹಿಂದಿನ ಜನ್ಮದ ಹೆಂಡತಿ ಏನಪ್ಪ, ಹಿಂದಿನ ಜನ್ಮದ ಹೆಂಡತಿ ಈಕೆ, ನಾನು ಹಿಂದಿನ ಜನ್ಮದ ಹೆಂಡತಿ, ಇದು ಹಿಂದಿನ ಜನ್ಮದ ಹೆಂಡತಿ, ಹಿಂದಿನ ಜನ್ಮ ಹೆಂಡತಿ, ಅದೆಲ್ಲ ಗೊತ್ತಾದ್ರೆ ನಿಮ್ಮ ಮನಸ್ಸು ಎಷ್ಟು ಕ್ಷೋಭೆ ಆಗ್ತದೆ. ಆದ್ದರಿಂದ ಇಗ್ನೋರೆನ್ಸ್ is bliss ಅಂತ ಹೇಳ್ತಾರಲ್ಲ, ಹಿಂದಿನ ಜನ್ಮದ ನೆನಪು ನಮಗಿಲ್ಲ ಅಂತ ತಿಳ್ಕೊಂಡೇ ನಾವಿಷ್ಟು ಸುಖವಾಗಿದ್ದೀವಿ. ನಾಯಿ ಜನ್ಮ, ಕತ್ತಿ ಜನ್ಮ, ಹಂದಿ ಜನ್ಮ ಈಗ ಅಕಸ್ಮಾತ್ ಇದ್ರೆ ಅದು ನೆನಪಾದ್ರೆ ಏನು ಎಷ್ಟು ಭಯಂಕರವಾಗಿರ್ತಕ್ಕಂಥದ್ದು. ಆದ್ದರಿಂದ ದೇವರು ಉದ್ದೇಶಪೂರ್ವಕವಾಗಿ ಮರವನ್ನಿಟ್ಟಿದ್ದಾರೆ. ಇನ್ನು ಶಾಸ್ತ್ರೀಯವಾಗಿ ಯಾಕೆ ಮರವಾಗ್ತದ್ರಿ ಅಂತ ನೀವು ಕೇಳ್ಬೋದು, ಯಾಕೆ ನೆನಪಿರುವುದಿಲ್ಲ ಅಂತ ನೀವು ಕೇಳ್ಬೋದು. ಅನೇಕರು ಹಿಂದಿನ ಜನ್ಮವನ್ನು ಹೇಳಿದ್ದಾರೆ, ಅದಕ್ಕೆ ನಮ್ಗೆ ಬೇಕಾದ್ರೆ ಒಂದು ಲಿಸ್ಟನ್ನೇ ಕೊಡ್ಬೋದು. ಅರವಿಂದರು ಹಿಂದಿನ ಜನ್ಮದ ಹಿಂದಿನ ಜನ್ಮ ನೆಪೋಲಿಯನ್ನ ಆಗಿದ್ದೆ ಅಂತ ಹೇಳ್ಕೊಂಡಿದ್ದಾರೆ. ಅನಿಬಿಷೆಂಟ್ ನಾನು ಹಿಂದಿನ ಜನ್ಮದಲ್ಲಿ ತುಂಗಾ ನದಿಯ ತೀರದಲ್ಲಿ ಒಬ್ಬರು ಬ್ರಾಹ್ಮಣನ ಮಗಳಾಗಿದ್ದೆ ಅಂತ ತಿಳ್ಕೊಂಡು ಹೇಳಿದ. ಅಂದರೆ ಅವ್ರಿಗೆ ಕೆಲವರಿಗೆ ಅನೇಕ ತಮ್ಮ ಹಿಂದಿನ ಜನ್ಮ ಗೊತ್ತಾಗಿದೆ ಅಂತ ಒಂದು ದೊಡ್ಡ ಲಿಸ್ಟೇ ಇದೆ, ಅದಕ್ಕೊಂದು ರೆಕಾರ್ಡೇ ಮಾಡಿಟ್ಟಿದ್ದೀವಿ ನಾವು, ಟೈಮ್ ಸಿಕ್ಕರೆ ಹೇಳೋಣ. ಅಂಥದ್ದು ಪ್ರಸಂಗದಲ್ಲಿ ಅಂದರೆ ಇಂಥ ಕೆಲವು ಕೆಲವು ವಿಷಯವನ್ನು ಸಂಸ್ಥೆಗಳು ಶಾಸ್ತ್ರ ಹೇಳುವ ಕೇಳುವ ಮೂರ್ಖ ಅಂತ ಹೇಳ್ತಾರೆ. ಕೆಲವರು ಯಾವುದನ್ನು ಯಾರಿಗೆ ಹೇಳಬೇಕು ಅಟ್ಟೆ ಅವ್ರಿಗೆ ಹೇಳ್ಬೇಕು, ಎಲ್ಲರ ಮುಂದೆ ಎಲ್ಲನೂ ಹೇಳಕ್ಕೆ ಹೋಗಬಾರ್ದು. ಒಮ್ಮೆ ಕೇಳಿದಂತ ಏನೇ ವಿಷಂಟು, ನಾನು ಹಿಂದಿನ ಜನ್ಮದ ಬ್ರಾಹ್ಮಣರ ಮಗಳಾಗಿದ್ದೆ ಅಂತ ತಿಳ್ಕೊಂಡು ಹೇಳಿದಂಥ ಒಬ್ಬ ಹುಡುಗಿ ಎದ್ದು ನಿಂತು ಹೇಳಿದಂಥ, ಅವಾಗ ನಾನು ನಿನ್ನ ಗಂಡಾಗಿದ್ನಿ ಅಂತ. ಅದು ಮಿಸ್ಚಿವಿಯಸ್ ಅಂತ ಇರ್ತಾರೆ. ಅದಕ್ಕೆ ಯಾವಾಗ ಏನು ಹೇಳ್ಬೇಕು ಅದನ್ನ ಹೇಳ್ಬೇಕು, ಯಾರ ಮುಂದೆ ಏನು ಹೇಳ್ಬೇಕು ಅದನ್ನ ಹೇಳ್ಬೇಕು, ಎಲ್ಲರ ಮುಂದೆ ಎಲ್ಲನೂ ಹೇಳಕ್ಕೆ ಹೋಗ್ಬಾರ್ದು. ಅದು ಜಾಣತನದ ಲಕ್ಷಣ. ಇನ್ನೊಂದು, ನಿಮಗೆ ಶಾಸ್ತ್ರೋಕ್ತವಾಗಿ ಯಾಕೆ ನೆನಪಾಗೋದಿಲ್ಲ, ಅದಕ್ಕೊಂದು ಸಣ್ಣ ದೃಷ್ಟಾಂತ ಹೇಳ್ತೀನಿ. ಒಬ್ಬ ಶಂಕರಪ್ಪ ಶೆಟ್ಟಿ ಅಂತಿದ್ದ. ಆ ಶಂಕರಪ್ಪ ಶೆಟ್ಟಿ ಏನು ಮಾಡಿದ, ಬಾಂಬೆದಲ್ಲಿ ಒಂದು ಅಂಗಡಿ ಇಟ್ಟುಕೊಂಡಿದ್ದ, ದಲಾಲಿ ಅಂಗಡಿ. ಯಾವುದೋ ಕಾರಣಕ್ಕೆ ಅಲ್ಲಿರ್ತಕ್ಕಂಥ ಅಂಗಡಿಯನ್ನೆಲ್ಲ ಬಿಟ್ಟು ಅವನೇನು ಮಾಡ್ದ, ಬೆಂಗಳೂರಿಗೆ ಬಂದ. ಬೆಂಗಳೂರಿಗೆ ಬಂದು ಅವನು ಹೊಸ ಒಂದು ಅಂಗಡಿಯನ್ನು ಪ್ರಾರಂಭ ಮಾಡಿದ.
ಅವಾಗ ಅನೇಕರನ್ನ ಹಮಾಲರ ನೇಮಿಸ್ಕೊಂಡ, ಕಾರ್ಕೊಂಡ್ರ ನೇಮಿಸ್ಕೊಂಡ, ಖಜಾಂಚಿ ನೇಮಿಸ್ಕೊಂಡ, ಗುಮಾಸ್ತರ ನೇಮಿಸ್ಕೊಂಡ. ಆ ಅರ್ಭಾಟ್ ಒಳಗೆ ನಡೀತಾ ಇತ್ತು, ಚಂದ ನಡೀತಾ ಇತ್ತು. ಯಾರ್ದೋ ಶಂಕರಪ್ಪ ಶೆಟ್ಟಿ ಅಂಗಡಿ, ದಲಾಲಿ ಅಂಗಡಿ ಚೆನ್ನಾಗಿ ನಡೀತಿತ್ತು. ಆಗ ನೀವು ಹೋಗಿ ಹಮಾಲರನ್ನ ಕೇಳಿದ್ರೆ, ಏನ್ರಿ ನಿಮ್ಮ ಬಾಂಬೆ ಅಂಗಡಿ ವಿಷಯ ಏನ್ರಿ, ಏನಾಯ್ತ್ರಿ ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ, ನಮಗೇನು ಗೊತ್ತ್ರಿ, ನಾವು ಅಂಗಡಿ ಹತ್ರ ಒಂದು ಹಳ್ಳಿಯವರು, ನಮ್ಗೆ ಗೊತ್ತಿಲ್ಲರಿ ಆ ವಿಷಯ ಅಂತಾರೆ. ಹೌದಲ್ಲ, ಅವ್ರಿಗೆ ಗೊತ್ತಿಲ್ಲ ಅಂತಾರೆ. ಆಮೇಲೆ ಕಾರ್ಕೊಂಡ್ರಿಗೆ ಹೋಗಿ ಕೇಳಿದ್ರೆ ಅವ್ರಂತಾರೆ, ನಾವು ರಾಮನಗರ ಹತ್ರ ಇರ್ತಕ್ಕಂಥ ಜನರಿ, ನಮಗೇನು ಗೊತ್ತಿಲ್ಲ, ಬಾಂಬೆನ ಒಡೆಯಿಲ್ಲ, ಬಾಂಬೆದಲ್ಲಿ ಇದ್ದಿಲ್ಲ ಅಂತ ಹೇಳ್ತಾರೆ. ಹೀಗೆ ಎಲ್ಲ ನೌಕರದಾರ ಕೇಳಿದ್ರು ಎಲ್ಲರೂ ಇದೇ ಉತ್ತರ ಹೇಳ್ತಾರೆ, ಆ ವಿಷಯ ನಮಗೆ ಗೊತ್ತಿಲ್ಲ. ಈ ವಿಷಯ ಏನದ ಕೇಳಿದ್ರೆ ನಮ್ಮ ಅಂಗಡಿ ಮಾಲಕದಾರಲ್ರಿ ಆ ಶಂಕರಪ್ಪ ಶೆಟ್ಟಿ ಕೇಳಿದ್ರೆ ಅವ್ರಿಗೆ ಗೊತ್ತು, ನಮ್ಗೆ ಗೊತ್ತಿಲ್ಲ ಅಂತಾರೆ. ಹಾಗೆ ಶಂಕರಪ್ಪ ಶೆಟ್ಟಿಗೆ ಕೇಳಿದ್ರೆ ಮಾತ್ರ ಮುಂಬೈ ಅಂಗಡಿ ವಿಷಯ ಹೆಂಗೆ ತಿಳಿತದ, ಅವ್ರ ಕಾರ್ಕೊಂಡ್ರಿಗೆ ಕೇಳಿದ್ರೆ ಹೆಂಗೆ ನಮಗೆ ಗೊತ್ತಾಗೋದಿಲ್ಲ. ಹಾಗೆ ಬಾಂಬೆ ಅಂಗಡಿ ಅಂದ್ರೆ ಹಿಂದಿನ ಜನ್ಮ, ಬೆಂಗಳೂರು ಅಂಗಡಿ ಅಂದ್ರೆ ಈಗಿನ ಜನ್ಮ. ನಾವು ಈಗಿನ ಜನ್ಮದಲ್ಲಿ ಇದ್ದಾಗ ನಾವು ಹಿಂದಿನ ಜನ್ಮದ ವಿಷಯವನ್ನು ಯಾರಿಗೆ ಕೇಳಬೇಕು? ಪ್ರತ್ಯೇಗಾತ್ಮನಿಗೆ ಕೇಳಬೇಕು. ಈ ಅಂಗಡಿ ಮಾಲೀಕ ಯಾರೋ? ಶಂಕರಪ್ಪ ಶೆಟ್ಟಿ. ಯಾರೋ ಪ್ರತ್ಯೇಗಾತ್ಮ ಅನ್ನುವ ಶಂಕರಪ್ಪ ಶೆಟ್ಟಿ. ಅವನಿಗೆ ನಾವು ಕೇಳೋದಿಲ್ಲ, ಅವನು ನಮಗೆ ಭೇಟಿನೇ ಆಗಿಲ್ಲ, ಅವನಿಗೆ ಭೇಟಿ ಆಗೋ ಸಾಮರ್ಥ್ಯನೂ ನಮಗಿಲ್ಲ. ಸಾಕ್ಷಾತ್ಕಾರ ಆದಾಗ ತಾನೇ ಅವನು ಭೇಟಿ ಆಗೋದು. ನಾವು ಕೇಳ್ತೀವಿ ಕಾಲಪ್ಪ ಕೈಯಪ್ಪ ಅನ್ನೋ ಹಮಲ್ರಿಗೆ, ಕಣ್ಣಪ್ಪ ಕಿವಿಯಪ್ಪ ನಾಲಿಗೆಪ್ಪ ಅನ್ನುವಂಥ ಕರ್ಕೊಂಡ್ರಿಗೆ, ಮನಸಪ್ಪ ಬುದ್ಧಿಯಪ್ಪ ಅಂತಕ್ಕಂಥ ಈ ಗುಮಾಸ್ತರಿಗೆ ಇವೆಲ್ಲ ನಾವು ಕೇಳಿದರೆ ಅವ್ರೇನಂತಾರೆ, ನಮ್ಗೆ ಗೊತ್ತಿಲ್ರಿ, ನಾವು ಇದೇ ಇಲ್ಲಿಂದ ಬಂದವ್ರ ಮೇನ, ನಾವೇನೇ ಆ ಅಂಗಡಿಯಾಗಿದ್ದವ್ರಲ್ಲ ಅಂತ ಹಿಂಗೆ ಹೇಳ್ತಾರೋ. ಹಾಗೆ ಈ 25 ತತ್ವಗಳಲ್ಲಿ 3 ತತ್ವ ಮಾತ್ರ ಹಿಂದಿನ ಜನ್ಮದಿಂದ ಬಂದಿರ್ತದೆ. ಉಳಿದೇನು ತತ್ವಗಳದವೆಲ್ಲ ಇದೇ ಜನ್ಮದಿಂದ ಬಂದಿರತಕ್ಕಂಥ ಪಂಚಭೂತಾತ್ಮಕವಾಗಿ ಬಂದಿರತಕ್ಕಂಥವು. ಆದ್ರಿಂದ ನಾವು ಎಲ್ಲಿಯವರೆಗೆ ಜೀವಾತ್ಮನನ್ನ ಸಂದರ್ಶಿಸೋದಿಲ್ಲ, ಪ್ರತ್ಯೇಗಾತ್ಮನ ಪ್ರಜ್ಞೆ ನಮಗೆ ಎಲ್ಲಿವರೆಗೆ ಬರೋದಿಲ್ಲ, ಅಲ್ಲಿವರೆಗೆ ಹಿಂದಿನ ಜನ್ಮ ಗೊತ್ತಾಗೋದಿಲ್ಲ.